ನಮಸ್ಕಾರ. ಇವತ್ತು ಶೂನ್ಯ ಮುದ್ರಾ. ಈ ಶೂನ್ಯ ಮುದ್ರದಲ್ಲಿ ನಾವು ಯಾವ ರೀತಿ ಇದು ಮಾಡಬೇಕಂದ್ರೆ, ಇದು ಆಕಾಶ ತತ್ವ, ಇದು ಶಬ್ದದ ತತ್ವ. ಈ ಶಬ್ದದ ತತ್ವವನ್ನು ಎಲ್ಲೆಲ್ಲಿ ಇಡಬಾರ್ದು ಅಂದರೆ, ನಮ್ಮದು ಅಗ್ನಿ ತತ್ವದ ಕೆಳಭಾಗದಲ್ಲಿ ಇಡಬೇಕು. ಇದು ಅಗ್ನಿ ಭಾಗದ ಕೆಳಭಾಗ ನೋಡಿ, ಅಗ್ನಿ ಭಾಗದ ಕೆಳಭಾಗಕ್ಕೆ ಇಡಬೇಕು. ಇದರ ಮೇಲೆ ಈ ರೀತಿ ಇರ್ತಕ್ಕ. ಆ ನಂತರ ಪ್ರತಿಯೊಂದು ಈ ರೀತಿ ಈ ರೀತಿ ಇಡತಕ್ಕದ್ದು. ಇದು ಶೂನ್ಯ ಮುದ್ರಾ. ಈ ಶೂನ್ಯ ಮುದ್ರದಲ್ಲಿ ಕಿವಿಗೆ ಸಂಬಂಧಿಸಿದ ತೊಂದರೆಗಳು ಅಂದರೆ, ಕಿವಿಯಲ್ಲಿ ಟಿನ್ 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 ಶಬ್ದ ಬರ್ತದೆ ಕೆಲವರಿಗೆ. ಕೆಲವರಿಗೆ ಕಿವಿಯಲ್ಲಿ ನೋವಿರ್ತದೆ.